ಸೊ ಅಭಿ ಅವರ ಚೊಚ್ಚಲ ನಿರ್ದೇಶನದ ಸಿನಿಮಾ ಆದರೂ ಕೂಡ ಅವ್ರು ಎಲ್ಲೂ ಕೂಡ ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಆ ರೀತಿ ಸಿನಿಮಾವನ್ನು ಕಟ್ಕೊಡುವಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಜನ ಕೂಡ ಒಳ್ಳೆಯ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಏನು ಹೇಳ್ತೀರಾ?
ಖುಷಿ ಆಗುತ್ತೆ. ಮತ್ತು ಡೈರೆಕ್ಟ್ರಾಗಲಿ ಟೆಕ್ನಿಷಿಯನ್ಸು ಚರಣ್ ಸರ್ ಅಂದರೆ ಫಸ್ಟಿಂದನೂ ಟೆಕ್ನಿಷಿಯನ್ ಸಿನಿಮಾ ಅಂತಲೇ ಬಂದಿದೆ. ಈಗ ಟಗರು ಸಲಗ ಚರಣ್ ಸರು, ದೀಪಣ್ಣ ಎಡಿಟ್ರು, ನಮ್ಮ ಕ್ಯಾಮ್ರಾಮ್ಯಾನ್ ಡಿ ಒ ಪಿ ಶಿವಸೇನ ಅವರು, ಅವರ ಅವ್ರ ವರ್ಕ್ ಅಲ್ಲಿ ಕಾಣಿಸ್ತಾ ಇದೆ, ಖುಷಿ ಆಗುತ್ತೆ.
ಓಕೆ, ಏನು ನೀವೊಂದು ಹೀರೋ ಆಗಿ ಇಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಮುಗೀತಾ? ಹೆಂಗಿರ್ಬೇಕು ಹೇಳಿ ನಿಮ್ಮ ಮಾತುಗಳು? ಪಟ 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 ಈ ಖುಷಿಯಲ್ಲಿ ತೇಲಾಡಬೇಕು ನೀವು.
ನಾನು ಪಟ ಪಟ ಮಾತಾಡಿದ್ರೆ ನಿಮ್ಮ ಕೆಲಸ, ನಾನು ನಿಮ್ಮ ಜಾಬಿಗೆ ನಾನು ಬಂದ್ವಿ.
ನಿಮ್ಮ ಮ್ಯಾಟ್ರ್ ಹೇಳ್ಬೇಕಲ್ವ ನೀವು?
ಯಾವುದು ಮೇಡಮ್?
ಯಾವುದು madam? Somu sound engineer madam. ಈ ಸಿನಿಮಾ ಕತೆ ನಿಮ್ಗೆ ಹೇಗೆ ಬಂತು, ಆ ಇಡೀ ಜರ್ನಿ ಹೇಗಿತ್ತು, ಅದನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ?
ತುಂಬ ಚೆನ್ನಾಗಿತ್ತು. ಡೈರೆಕ್ಟ್ರು ಅಂದರೆ ನಾನು ಉತ್ತರ ಕರ್ನಾಟಕ ಭಾಗದಿಂದ ಬಂದಿರೋನಾಗಿರೋದ್ರಿಂದ ಅವರು ಡೈರೆಕ್ಟ್ರ್ ಆ ಪಾತ್ರಕ್ಕೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂದರು. ಅದು ಅಂದರೆ ಊರಲ್ಲಿ ಗಂಜಾಳ ಜನತೆ ಎಲ್ಲ ತುಂಬ ಸಪೋರ್ಟ್ ಮಾಡಿದರು. ಅಲ್ಲೆಲ್ಲ ಒಳ್ಳೆಯ ರೆಸ್ಪಾನ್ಸ್ ಇದೆ, ಇಲ್ಲಿ ಕಡಿಮೆ ಇದೆ ರೆಸ್ಪಾನ್ಸ್.
ಊರಲ್ಲಿ ಆ ಕಡೆ ಜಾಸ್ತಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಆ ಕಡೆ ಎಲ್ಲ.
ಸೊ ಅಭಿ ಅವರ ಚೊಚ್ಚಲ ನಿರ್ದೇಶನದ ಸಿನಿಮಾ ಆದರೂ ಕೂಡ ಅವ್ರು ಎಲ್ಲೂ ಕೂಡ ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಆ ರೀತಿ ಸಿನಿಮಾವನ್ನ ಕಟ್ಕೊಡುವಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಜನ ಕೂಡ ಒಳ್ಳೆಯ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಏನು ಹೇಳ್ತೀರಾ?
ಖುಷಿ ಆಗುತ್ತೆ. ಮತ್ತು ಡೈರೆಕ್ಟ್ರಾಗಲಿ ಟೆಕ್ನಿಷಿಯನ್ಸು ಚರಣ್ ಸರ್ ಅಂದರೆ ಫಸ್ಟಿಂದನೂ ಟೆಕ್ನಿಷಿಯನ್ ಸಿನಿಮಾ ಅಂತಲೇ ಬಂದಿದೆ. ಈಗ ಟಗರು ಸಲಗ ಚರಣ್ ಸರು, ದೀಪಣ್ಣ ಎಡಿಟ್ರು, ನಮ್ಮ ಕ್ಯಾಮ್ರಾಮ್ಯಾನ್ ಡಿ ಒ ಪಿ ಶಿವಸೇನ ಅವರು, ಅವರ ಅವ್ರ ವರ್ಕ್ ಅಲ್ಲಿ ಕಾಣಿಸ್ತಾ ಇದೆ, ಖುಷಿ ಆಗುತ್ತೆ.
ಓಕೆ, ಏನು ನೀವೊಂದು ಹೀರೋ ಆಗಿ ಇಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಮುಗೀತಾ? ಹೆಂಗಿರ್ಬೇಕು ಹೇಳಿ ನಿಮ್ಮ ಮಾತುಗಳು? ಪಟ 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 ಈ ಖುಷಿಯಲ್ಲಿ ತೇಲಾಡಬೇಕು ನೀವು.
ನಾನು ಪಟ ಪಟ ಮಾತಾಡಿದ್ರೆ ನಿಮ್ಮ ಕೆಲಸ, ನಾನು ನಿಮ್ಮ ಜಾಬಿಗೆ ನಾನು ಬಂದ್ವಿ.
ನಿಮ್ಮ ಮ್ಯಾಟ್ರ್ ಹೇಳ್ಬೇಕಲ್ವ ನೀವು?
ಯಾವುದು ಮೇಡಮ್?
ಯಾವುದು madam? Somu sound engineer madam. ಈ ಸಿನಿಮಾ ಕತೆ ನಿಮ್ಗೆ ಹೇಗೆ ಬಂತು, ಆ ಇಡೀ ಜರ್ನಿ ಹೇಗಿತ್ತು, ಅದನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ?
ತುಂಬ ಚೆನ್ನಾಗಿತ್ತು. ಡೈರೆಕ್ಟ್ರು ಅಂದರೆ ನಾನು ಉತ್ತರ ಕರ್ನಾಟಕ ಭಾಗದಿಂದ ಬಂದಿರೋನಾಗಿರೋದ್ರಿಂದ ಅವರು ಡೈರೆಕ್ಟ್ರ್ ಆ ಪಾತ್ರಕ್ಕೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂದರು. ಅದು ಅಂದರೆ ಊರಲ್ಲಿ ಗಂಜಾಳ ಜನತೆ ಎಲ್ಲ ತುಂಬ ಸಪೋರ್ಟ್ ಮಾಡಿದರು. ಅಲ್ಲೆಲ್ಲ ಒಳ್ಳೆಯ ರೆಸ್ಪಾನ್ಸ್ ಇದೆ, ಇಲ್ಲಿ ಕಡಿಮೆ ಇದೆ ರೆಸ್ಪಾನ್ಸ್.
ಊರಲ್ಲಿ ಆ ಕಡೆ ಜಾಸ್ತಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಆ ಕಡೆ ಎಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.